ಅದಕ್ಕೂ ಸಹ ಎಲ್ಲರೂ ಹ್ಮ್ ಆರನೇ ತಾರೀಕು ಮತ್ತೆ ವಾಪಸ್ ಹೋಗ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಮತ್ತೇನಾದರೂ
ಗುರುಮಠ ನಿಚ್ಚಲಮಕ್ಕಿ ತಿರುಮಲ ವೆಂಕಟರಮಣ ದೇವಸ್ಥಾನ ಆಸರಕೇರಿಯಲ್ಲಿ ವರ್ಧಂತಿ ಉತ್ಸವ, ಎಂಟನೇ ವರ್ಷದ ವರ್ಷ ವರ್ಧಂತಿ ಉತ್ಸವ, ದೇವರ ಪುನರ್ ಪ್ರತಿಷ್ಠಾಪನೆ ಹಾಗೂ ಪಾಲ್ಕಿ ಮಹೋತ್ಸವ. ಇದರಲ್ಲಿ ಈ ಪುನರ್ ಪ್ರತಿಷ್ಠಾಪನೆ ಈ ಪಾಲ್ಕಿ ಉತ್ಸವದಲ್ಲಿ ಪ್ರತಿಯೊಂದು ನಮ್ಮ ಸದ್ಭಕ್ತರು, ಪ್ರತಿಯೊಂದು ನಮ್ಮ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಪಾಲ್ಗೊಳ್ಬೇಕಾಗಿ ನಮ್ಮ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ತೇನೆ. ಹಾಗೆ ಎರಡನೇ ತಾರೀಕಿಗೆ ಒಂದನೇ ತಾರೀಕಿಂದ ರಾತ್ರಿಯಿಂದ ಕಾರ್ಯಕ್ರಮ ಶುರು ಆಗ್ತದೆ. ಧಾರ್ಮಿಕ ಕಾರ್ಯಕ್ರಮ, ಹೋಮ ಹವನಗಳು ಶುರು ಆಗ್ತದೆ. ಎರಡನೇ ತಾರೀಕಿಗೆ ವರ್ಧಂತಿ ಉತ್ಸವ ಇರ್ತದೆ. ವರ್ಧಂತಿ ಉತ್ಸವ ಎರಡನೇ ತಾರೀಕಿಂದ ಶುರು ಆಗ್ತದೆ. ಹಾಗೆ ಮೂರನೇ ತಾರೀಕಿಗೆ ಹಾಗೆ ನಾಲ್ಕನೇ ನಾಲ್ಕನೇ ತಾರೀಕಿಗೆ ನಾವು ಪಾಲ್ಕಿ ಮಹೋತ್ಸವ ಬೆಳಿಗ್ಗೆಯಿಂದಲೇ ಶುರು ಆಗ್ತದೆ. ಆ ಗುರುಗಳು, ನಮ್ಮ ಸಮಾಜದ ಗುರುಗಳು ಒಂದು ಹನ್ನೊಂದುವರೆಗೆ ಅವ್ರದ್ದು ಒಂದು ಆಶೀರ್ವಚನ ಇರ್ತದೆ. ತಾವೆಲ್ಲರೂ ಬಂದು ಅದರ ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಗಳನ್ನು ಮಾಡ್ತೇನೆ. ಹಾಗೆ ಆ ಐದನೇ ತಾರೀಕಿಗೆ ಹೋಕ್ಳಿ ಇರ್ತದೆ ಬೆಳಿಗ್ಗೆ. ಅದಕ್ಕೂ ಸಹ ಎಲ್ಲರೂ ತಮ್ಮ ನಮ್ಮ ಭಕ್ತಾದಿಗಳು, ನಮ್ಮ ಆ ಸದ್ಭಕ್ತರು ಎಲ್ಲರೂ ಆ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು. ಹಾಗೆ ಪಾಲ್ಕಿ ಉತ್ಸವದಲ್ಲಿ ನಮ್ಮ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು. ಮಂಗಳವಾರ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತ ಐದು ಮಂಗಳವಾರ ಹನ್ನೆರಡುವರೆಗೆ ಮಹಾಪೂಜೆ, ಒಂದು ಗಂಟೆಗೆ ಅನ್ನದ ಅನ್ನ ಸಂತರ್ಪಣೆ ಇರ್ತದೆ. ಹಾಗೆ ಅದಾದ ನಂತರ ಪಾಲ್ಕಿ ಮಹೋತ್ಸವ ಮೂರು ಗಂಟೆಗೆ ಪ ಮೂರು ಮೂರು ಮೆರವಣಿಗೆ, ಪಾಲ್ಕಿ ಮಹೋತ್ಸವದ ಮೆರವಣಿಗೆ ಇರ್ತದೆ. ಹಾಗಾಗಿ ತಮ್ಮ ನಾವು ನಮ್ಮ ಸಮಾಜ ಬಾಂಧವರು ಹೌದು, ಎಲ್ಲ ನಮ್ಮ ಹಿಂದೂ ಸಮಾಜ ಬಾಂಧವರು ಹಾಗೂ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಗಳನ್ನ ಮಾಡ್ತಾ ನಾನು ಮಾತಾಡ್ತೀನಿ.
ಬೇರೆ ಬೇರೆ ಸಮಾಜದ ಅವರಿಗೆ ನಾವು ಇನ್ವಿಟೇಷನ್ ಅಂದರೆ ಆ ಸಮಾಜದ ಅಧ್ಯಕ್ಷರಿಗೆ, ದೇವಸ್ಥಾನದ ಅಧ್ಯಕ್ಷರಿಗೆ ಇವರಿಗೆಲ್ಲ ಮುಡಿಸ್ತೀವಿ, ವಿಶೇಷವಾಗಿ ಅಧಿಕಾರಿಗಳಿಗೆಲ್ಲ ಮುಡಿಸ್ತೀವಿ. ಆದರೆ ಕೇವಲ ನಾಮಧಾರಿ ಸಮಾಜ ಅಷ್ಟೇ ಅಲ್ಲದೆ ಎಲ್ಲ ಜಾತಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ಮಾಧ್ಯಮದ ಮೂಲಕ ನಾವು ಇವತ್ತು ಕರೆಯನ್ನು ಕೊಡ್ತಾ ಇದ್ದೀವಿ. ಅಂದರೆ ದೊಡ್ಡ ಸಂಖ್ಯೆಯಲ್ಲಿ ಇರೋದ್ರಿಂದ ಆ, ಎಲ್ಲರ ಮನೆಗೂ ಹೋಗಿ ನಾವು ಇನ್ವಿಟೇಷನ್ ಕೊಡ್ಲಿಕ್ಕಾಗೋದಿಲ್ಲ. ಈಗ ಮಾಧ್ಯಮದ ಮೂಲಕ ನಾವು ವಿನಂತಿ ಮಾಡ್ಕೊಳ್ತೇವೆ, ಎಲ್ಲ ಹಿಂದೂ ಸಮಾಜದ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತೆ ವಿಶೇಷವಾಗಿ ನಾಲ್ಕನೇ ತಾರೀಕಿಗೆ ಅನ್ನದಾನ. ಆ, ನಾವು ಈಗ ಧಾರ್ಮಿಕ ಕಾರ್ಯಕ್ರಮ ಆ, ಅಂದ್ರೆ ಆ, ಮೂರು ವರ್ಷ ಕಂಟಿನ್ಯೂ ನಾವು ಒಂದು ಐದೈದು ದಿವಸ ಕಾರ್ಯಕ್ರಮ ಇಟ್ಟು ಅನ್ನದಾನವನ್ನು ಮಾಡಿದ್ದೀವಿ.
ಹಾಂ.
ಒಂದು ಪಕ್ಕ.
ಹೇಳಿ ಹೇಳ್ರಿ, ಅವ್ರು ಅವ್ರದ್ದೊಂದು ಹಾಕೊಂಡು.